ಪೂಜಾ, ಸಿದ್ಧಾರ್ಥ ಹೇಳವಲ್ರಲ್ಲ ಅವ್ರ. ಪೂಜಾ, ಪೂಜಾವಾ, ಪೂಜಾ. ಯಾರೋ ಕರ್ದಂಗಾತು ಕನ್ಸ. ಅಯ್ಯೋ ದೇವ್ರೆ, ನಾ ಹಿಂಗ ಮಕ್ಕೊಂಬಿಟ್ ನಾನು ರಾತ್ರಿ. ಇನ್ನ ಮಟ ನಿದ್ದೆ ಹೋಗಿಲ್ಲ. ಯಾರು ಒದ್ರಾತಾರಪ್ಪ? ಪೂಜಾ, ಏ ಪೂಜಾವಾ, ಪೂಜಾವಾ. ಓ ಶಾಂತ ದೊಡವ, ಶಾಂತ ದೊಡ. ಇಷ್ಟಪ್ಪ ಟೈಮ್. ಅಯ್ಯೋ ದೇವ್ರೆ, ಹತ್ತುವರೆ ಆಗ್ ಬಂತಲ್ಲಪ್ಪ. ಇನ್ನ ಮಟ್ಟ ಮಲಗಿದ್ನ ನಾನು. ನನ್ನ ಜೀವನದಾಗ ನನಗೆ ಆರು ಗಂಟೆ ಮೇಲೆ ನಿದ್ದೆ ಹತ್ತಂಗಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಅಂದ್ರೆ ಎಚ್ಚರ ಆಗ್ಬಿಡ್ತೈತಿ. ಅಲಾರಾಮ್ ಇಡ್ಲಿಕ್ಕಂದ್ರೆ ಎಚ್ಚರ ಆಗ್ಬಿಡ್ತೈತಿ. ಆದ್ರೆ ಈಗ ಯಾಕೆ ಇಷ್ಟು ತನಕ ನಿದ್ದಿತೈತಿ? ಇಷ್ಟು ತನಕ ನಿದ್ದೆ ಮಾಡಿದ್ರು ಇನ್ನ ಮಟ್ಟ ನಿದ್ದೆ ಇದ ಹೋಗೋತ. ಇಷ್ಟೊತ್ತು ಯಾಕ? ಪೂಜಾ, ಪೂಜಾ ಹೇಳವಾ? ಹಾ ದೊಡವ, ಬನ್ನಿ ಬನ್ನಿ ಬನ್ನಿ. ಓಹೋ, ಇಷ್ಟೊತ್ತು ಮಲ್ಕೊಂಡಿದ್ದಕ್ಕೆ ದೊಡ್ಡ ಕರ್ಯಾಕ ಬಂದಾಳ. ಅಯ್ಯೋ ದೇವ್ರೆ, ಮೊದಲು ಕರ ತೆಗಿಬೇಕು. ಅಲ್ಲವಾ ಪೂಜಾ, ಎಷ್ಟೊತ್ತಾತು ಒದ್ರಾಕತ್ತೆ? ಹೇಳ್ಬಾರ್ದನ ಪೂಜಾ? ಅಯ್ಯೋ ದೊಡವ, ಏನನೋ ಎಚ್ಚರ ಆಗಿಲ್ಲ, ನಿದ್ದೆ ತಗೊಂಡ್ಬಿಟ್ಟೈತಿ. ಹೋಗೋತ. ಹ್ಞೂ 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 ಸರಿ ಸರಿ ಆತ. ಲಘು ಜಕಾಯಕ ಮಾಡಿ ಬರುವ, ಪೂಜೆದು ಮಾಡ್ಬೇಕು. ನೀವು ಮತ್ತೆ ಏನು ತಿಳ್ಕೊಂಡಾರ ಪೂಜಾ? ದೇವ್ರ ಪೂಜೆ ಮಾಡಿಲ್ಲ, ಮನೆ ಸೊಸಿ ಹೊಸ್ದಾಗಿ ಬಂದ. ಹಾಂ, ನಿಂಗೆ ನಿನ್ನೆ ಹೇಳಿದ್ದಿಲ್ಲ ನಾನು. ಹಾಂ ದೊಡ, ಸಾರಿ, ಯಾಕೋ ಲೇಟ್ ಆಗ್ಬಿಡ್ತು ಹೇಳೋದು. ಈಗ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೇನೆ. ಹ್ಞೂ ಲಘು ಹೋಗಿ, ಲಘು ಹೋಗಿ. ಹ್ಞೂ, ನಾವು ಕಾಯ್ತಿರ್ತೀವಿ. ಲಘುನ ಹೋಗಿ ಜಳಕ ಮಾಡಿ ಸೀರೆ ಸುತ್ಕೊಂಡು ಬಾ. ಹಾಂ, ಪೂಜೆ, ದೇವ್ರ ಪೂಜೆ ಮಾಡ್ಬೇಕು ಅದಕ್ಕೆ. ಹಾಂ ಹಾಂ ದೊಡ್ಡ, ಹಾಂ ಹೋಗಿರ್ತೀನಿ ಹಂಗಾರ. ಲಘು ಬಾ, ಮತ್ತೆ ಮಲ್ಕೊಂಡು ಗಿಟ್ಕೊಂಡು. ಇಲ್ಲ ದೊಡವ, ಬರ್ತೇನೆ, ಲಘು ಬರ್ತೇನೆ. ಅಲ್ಲ, ಇವ್ರು ಬಂದು ಎಬ್ಸೋ ತನಕ ಎಚ್ಚರ ಆಗಿಲ್ಲಲ್ಲ ನಂಗೆ. ಇಷ್ಟೇ ಯಾಕೆ ನಿಂತು ತಗೊಂತು? ಸಿದ್ಧಾರ್ಥರೇ, ಸಿದ್ಧಾರ್ಥರೇ, ಸಿದ್ಧಾರ್ಥರೇ,
ನಾನು ಸ್ವಲ್ಪ ಹೊತ್ತು ಮಲ್ಕೋತೇನೆ ಬಿಡು ಪೂಜಾ.
ಹೇಳ್ರಿ, ಟೈಮ್ ನೋಡ್ರಿ ಸಿದ್ಧಾರ್ಥರೇ, ಹೇಳ್ರಿ.
ಯಾಕೆ ಪೂಜಾ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ ಬಿಡು, ಯಾಕೋ ನಿದ್ದೆ ಜೋರು ಬರತೈತಿ.
ಅಯ್ಯೋ, ಟೈಮ್ ನೋಡ್ರಿ ಎಷ್ಟಾಗೈತೆ ಅಂತ ಹೇಳಿ.
ಈಗ ಐದು ಆರು ಗಂಟೆ ಆಗಿರ್ಬೇಕು ಬಿಡು ಪೂಜಾ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಆತ. ಇವತ್ತೇನು ಆಫೀಸ್ ಇಲ್ಲಲ್ಲ, ಹೆಂಗಿದ್ರು ನಿಮ್ಮ ಊರಿಗೆ ಹೋಗ್ಬೇಕು.
ಅಯ್ಯೋ, ಹತ್ತುವರೆ ಆಗೈತೆ, ಹತ್ತುವರೆ.
ಏನ ಹತ್ತುವರಿನಾ?
ಹಾಂ, ಟೈಮ್ ನೋಡ್ರಿ. ಇಡ್ರಿ ಇಡ್ರಿ, ಲಗುನ ಎದ್ದು ಫ್ರೆಶ್ ಅಪ್ ಆಗ್ರಿ, ಎಲ್ಲ ಹೊರಗೆ ಕರ್ಯಾತಾರ ನಡ್ರಿ.
ಹಾಂ ಸರಿ, ಇಷ್ಟೊತ್ತು ಮಲ್ಕೊಂಡ.
ಸರಿ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನಂದಾದ್ಮೇಲೆ ನೀವು ಹೋಗ್ರಿ.
ಹ್ಞೂ ಸರಿ.
ಅಲ್ಲ, ಇಷ್ಟು ಎಚ್ಚರ ಆಗಿಲ್ಲ ನಂಗೆ. ಏನೋ ಫಸ್ಟ್ ಜಳಕ ಮಾಡ್ಕೊಂಡು ಬಂದು ಫ್ರೆಶ್ ಆಗ್ಬಿಡ್ಬೇಕಪ್ಪ.
ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಅಕ್ಕಿ ಜಳಕ ಆಗುತ್ತಕ್ಕ ಅಡಿದು ಬರತೈತಿ.
ಗಿರ್ಜಿ, ಏ ಗಿರ್ಜಿ, ಏ ಬಾಲೆ, ಮದ್ಮಕ್ಳು ಬಂದಾರ ಬಾಗಿಲ್ದಾಗ, ಲಗುನ ಬಾ. ದೊಡವ ನೋಡಿಲ್ಲ ಅವನ ಹೂವಿಂದ ಪಕ್ಳಿಲೆ ರಂಗೋಲಿ ಗಿಂಗೋಲಿ ಹಾಕಿ ಎಷ್ಟು ಚಂದ ಮಾಡ್ಯಾಳ ನೋಡು ಬಾಗ್ಲ. ಛೆ ಛೆ ಛೆ, ಹಿಂಗೆಲ್ಲ ಮಾಡ್ತಾ ಅಂತ ಅನ್ಕೊಂಡಿದ್ದಿಲ್ಲ ಬಿಡ್ ನಾನು. ಹ್ಞೂ ನೋಡ್ಲಿ, ಘನ ಚಂದ ಮಾಡ್ಯಾಳ ನಿಮ್ಮವ್ವ. ಎಲ್ಲಿಂದ ಕರಿತಾಳಕ್ಕಿ ಹೆಸರಿ ಫೋನ್ಗೆ ನೋಡ್ತಿರ್ತಾಳಲ್ಲ, ಅಲ್ಲೆಲ್ಲ ನೋಡಿ ಕಲಿತು ಮಾಡ್ಯಾಳ. ಚಂದ ಮಾಡ್ಯಾ ಬಿಡು, ಬಾರಿ ಚಂದ ಮಾಡ್ಯಾ ಬಿಡು ಹಂಗಾರ. ಓ ಬಂದ್ರ ನಿಮ್ಗಾಗಿ ಇದನ್ನೆಲ್ಲ welcome ಮಾಡಕಾಕ ಮಾಡೇ ನೋಡ. ಹೆಂಗಾಗಿತ್ತ ಪೂಜಾ ಸಿದ್ಧಾರ್ಥ, ನಿಮ್ಮ ಮನ್ಸಿಗೆ ಬಂತ? ಚಲೋ ಆಗೈತಾ?
ಹ್ಞೂ ರೀ ಅತ್ತೀರ, ಭಾಳ ಚಲೋ ಆಕೈತಿ.
ಏ ಪಾರವ ಬಾರಿ ಇವ, ಅಲ್ಲೇ ನಿಂತಿ ದೂರ.
ಅಯ್ಯ, ನಿಮ್ಗೆ ಬೇಕಾದವ್ರನ್ನ ಬೇಕಾದವ್ರನ್ನ ಕರ್ಕೊಂಡು ಮದ್ವೆ ಮಾಡ್ಕೊಂಡು ಬಂದೆಲ್ವಾ, ಈಗ ಎದಕ್ಕೆ ಬೇಕಾ ಪಾರವ?
ಯಾಕೆ ಪಾರಿ ಹಂಗ್ಯಾಕೆ ಮಾತಾಡ್ತಿ? ಪಾಪ ಅದು ಅವಸರ್ಲೆ ಬಂತು ಬಾ, ಹಿಂಗಾಗಿ ಕಳ್ಯಾಕ ಆಗಿಲ್ಲ. ಚಟ್ಕೋಬೇಡ ಬಾಲೆ.
ಹ್ಞೂ, ಹಿಂಗೆ ಹೇಳಿ ಮಳ್ಳು ಮಾಡ್ತೀರಿ ನೋಡು. ಶಾಂತಕ್ಕನ್ ಬಿಟ್ಟು ಮಾಡಿದ್ದೇನೆ ಗಿರ್ಜಿ, ಆದ್ರೆ ನನ್ನ ಬಿಟ್ಟು ಹೋದೆಲ್ಲ ನೀ.
ಇಲ್ಲ, ಅದು ಎಲ್ಲ ಆಮೇಲೆ ಹೇಳ್ತೀನಿ ಬಾ, ಅದೊಂದು ದೊಡ್ಡ ಕತೆ ಐತಿ, ನಿನ್ಗೆಲ್ಲ ಆಮೇಲೆ ಹೇಳ್ತೀನಿ ಬಾ. ಇಲ್ಲಿ ಮದುಮಕ್ಳಿಗೆ ಆರತಿ ಮಾಡೋಣ ಅಂತ.
ಅದಕ್ಕೆ ಯಾಕೆ ನಾ ಬೇಕು ಇಲ್ಲಿಂದ ಶಾಂತಕ್ಕ ಆಕಿನ ಕರ್ಕೊಂಡು ಮಾಡಿ ಹೋಗಿ.
ಹಂಗನ್ಬೇಡ ಬಾಲೆ.
ಹ್ಞೂ ನಡಿ.
ಪಾರವ, ನಿನ್ ಬಿಟ್ಟು ಏನ್ರ ಮಾಡ್ತೀವಿ ಅನ್ಲಿ, ಏನೋ ಒಂದ್ ಸ್ವಲ್ಪ ಅರ್ಜೆಂಟ್ ಬಂತ ನಿನಗೆ, ಆಮೇಲೆ ಈಕೆಲ್ಲ ಕುತ್ಕೊಂಡು ಕತಿ ಮಾಡಿ ಹೇಳ್ತಾಳು. ನಡಿ ಆರತಿ ಮಾಡಿ ನಡಿ, ಹಂಗೆ ಮಾಡಬಾರ್ದು ನಡಿ, ಮುತ್ತೈದನ್ ಮಗಳು ಆರತಿ ಒಲ್ಲೆನ್ಬಾರ್ದು.
ಹ್ಞೂ ಆತ್ ತಗೋ, ಮಾಡ್ತೇನೆ.
ತಡಿ ತಡಿಯ, ಇಲ್ಲೇನಿಲ್ರ ಆರತಿ ಇರ್ತಾನೆ.
ಇಡು ಜೋಡು ಭಾಳ ಚಂದಾಗೈತ್ವಾ.
ಆಟದ ಇರ್ತೈತನ್ಲೇ ಪಾರಿ, ಶಟ್ಕೋತಿಯಲ್ಲೇಪ.
ಏ ಮತ್ತೇನು ಬಿಡ ಶಾಂತಕ್ಕ, ಹ್ಞೂ ಬಾ ಮಾಡು.
ಏ ಮುಗ್ರೇನ್ರಿ ನೀವು? ಹಾಡು ಹಾಡು ಆರತಿ ಮಾಡಿ ಒಳಗೆ ಕರ್ಕೋರಿ ಮದ್ಮಕ್ಳನ್ನ. ಎಲ್ಲಿ ಹಾಡ್ ಬಿಡ ಶಾಂತಕ. ಈಗ ಇವ್ರದ್ದು ಕರ್ದೇನೆ ಪ್ರೇಮ ಕಾರಣ ಬಾಜುಕ್ನವ್ರೆಲ್ಲರೂ ಕರ್ದೇನೆ. ಈಗ ಸೋಬಾನ ಕುಂಡ್ರಿಸ್ತೇವಲ್ಲ, ಅವಾಗ ಅವ್ರ ಹಾಡ್ತಾರ ತಗೋ. ಹ್ಮ್ ಆತ್ ತಗೋ. ನಡ್ರಿ ನಡ್ರಿ ಒಳಗೆ ನಡ್ರಿ.
ಬರ್ರಿಪ್ಪ, ಇಬ್ರು ಕೂಡಿ ಕೈ ಹಿಡ್ಕೊಂಡು ಬರ್ರಿ ಒಳಗೆ.
ಅತ್ತಿಯರ ಪೂಜವಾ ಬಂದ್ ನೋಡ್ರಿ, ಪೂಜವಾ ಪೂಜಾನ್ ಗಂಡ. ಚಾನ ಹಾಂ ಚಾ ಇಟ್ಟನ್ಗಪ್. ಇದಕ್ಕೆ ಹಾಲ ಹಾಕಿನ ಯಾಕೋ ಕರ್ರಗಾಗೈತೆ ನೋಡಿ ಚಾ. ಅಲ್ರಿ ಅತ್ತಿಯರ, ಪೂಜವಾ ಪೂಜಾನ್ ಗಂಡ ಬಂದಾರ ನೋಡ್ರಿ. ಓ ನನ್ನ ಮೊಮ್ಮಗಳು ಬಂತ. ಇವ ಅಮ್ಮ ಅಂತ ಬರುದು ಯಾಕೋ ಬಂದೇ ಇಲ್ಲಲ್ಲ. ದೊಡ್ಡ ಮಂದಿ ಮದುವೆ ಆದ್ಮೇಲೆ ಯಾಕೋ ಅಮ್ಮನ ಮರೆತ್ಲನೋ ನನ್ನ ಮೊಮ್ಮಗಳು. ಅಮ್ಮ ಯಮ್ಮ, ಓ ನನ್ನ ಮೊಮ್ಮಗಳು ಇಲ್ಲಿ ಬಂತು. ಇವ ಎಷ್ಟು ಚಂದ ಕಾಣತ್ತೀಯ, ಎಂತ ಸೀರೆ ಇದು, ಚಂದ ಐತಲ್ಲ ಕೆಂಪುದು. ಯಮ್ಮ ಆರಾಮ ಬೇ? ಆರಾಮ್ ನೋಡುವ ಪೂಜವ, ಆರಾಮ್ ನೋಡುವ. ಮದುವೆ ಆದ್ಮೇಲೂ ಹೆಣ್ಮಕ್ಳು ಬದಲಾಗ್ಬಿಡ್ತಾರಂತ. ನಮ್ಮ ಪೂಜಾ ನೋಡಾಕಿರ್ಚಿ ಎಟ್ಟು ಬದಲಾಗೈತಿ, ಎಷ್ಟು ಚಂದ ಕಾಣತೈತಿ ಕರ್ಪೂರ ಕಂಬಿ ಒಂದಿಟ್ಟು. ನೀವು ಆ ಶೈಲಿ ಒಲ್ಯಾಗ ಉಗ್ಗ ಇವ ಮತ್ತೆ ಅದೃಷ್ಟ ಆಗೈತಿ ನನ್ನ ಮೊಮ್ಮಗಳಿಗೆ. ಓ ಹೌದು ಬೇ, ಮೊದ್ಲು ಆ ಕೆಲಸ ಮಾಡ. ನಾನು ಅದನ್ನ ಅನ್ನತ್ತಿದ್ ನೋಡು, ಮಲ್ಲ ಮಿತಿದ್ರ ಮೊಮ್ಮಗಳ ದೃಷ್ಟಿ ತೆಗೆದು ಒಗಿತಿದ್ಲ, ಅಲ್ಲಿ ನೆನಪ ಆಗಿಲ್ವ ನನಗೆ. ಆಮೇಲೆ ನೀವು ಆಶಿದ್ದು ಬಿಡು ಮದುಮಕ್ಳಿಗೆ, ನೀ ಇದ್ದಿದ್ರೆ ಮಾಡ್ಬಿಡ್ತಿದ್ ನೋಡ ಕೆಲಸ. ಶಾಂತಕ, ಇವ್ರನ್ನ ಬಾಜುಕಿನ ಮಂದಿ ಅವ್ರ ಒಂದು ಐದಾರು ಮಂದಿ ಕಾದು ಬಂದೇನ್ವ. ನೀರು ಮಾಡ್ರಿ ಆತ, ಈಗ ಕುಂಡ್ರಿಸಿರಾತ. ಸಂಜಿಕ ಮಳಿ ಮಾರಿನ ದಿನ ನೋಡಿವ, ಮಳಿ ಬಂದು ಕರೆಂಟ್ ಗಿರೆಂಟ್ ಹೋತಂದ್ರೆ ಮತ್ತೆ ಕತ್ತಲಾಗಲ್ ಕೈ ಆಡ್ಸೋದು ಆತಾಗ. ಅದಕ್ಕೆ ಈಗ ಮಾಡಿ ಮುಗಿಸ್ಬಿಟ್ರಾತ ಶಾಂತಕ. ಹ್ಞೂ ಆತ್ ತಗೊಳ್ಳಿ, ನೀ ಹೇಳ್ದಂಗೆ ಆಗಲಿ. ನಾಟ್ ಮನೆಗೆ ಹೋಗ್ಬರ್ಲ ಹಂಗಾರ? ಯವ್ವ ಯವ್ವ ಮನಿ ಬೇಡ, ನೀನು ಇದ್ದಟ್ಟು ಮುಗಿಸ್ಕೊಂಡು ಹೋಗ್ಬಿಡಂತೆ, ಊಟ ಗೀಟ ಮಾಡ್ಕೊಂಡು ಹೋಗ್ಬಿಡಂತೆ ಸಂಜಿಗೆ ಒಂದು ನಾಲ್ಕು ಗಂಟೆಗೆ. ಈಗೇನು ಮನಿ ಅನ್ನಕ್ಕೆ ಹೋಗ್ಬೇಡ ನೀ. ಅಯ್ಯ ಗಿರ್ಜಿ, ಅರಲಿ ಒಂದು ಮಣ್ಣಿಂತ್ರ ಅಥವಾ ನಿನ್ನ ಮಗಳ ಮದುವೆ ಅಂತ ಹೇಳಿ ಮನಿ ಬಿಟ್ಟಿದ್ದೆ, ಇನ್ನ ಮಠ ಮನೆಗೆ ಹತ್ತಿಲ್ಲ. ನನ್ನ ಗಂಡ ನನ್ನ ಸೊಸಿಯರ ಏನು ಅನ್ನಕ್ಕಿಲ್ಲ. ನಿನ್ನ ಸೊಸಿ ಏನಂತ ಮಾಡ್ಕೊಂಡು ಹೊಕ್ಕ ತಗೋ, ಆಕಿಗೂ ಬರಕ್ಕೆ ಹೇಳಿದ್ನಿ, ಬರ್ತಾ ತಗೋ ಈಗ. ಅಲ್ಲ ಸಂತಕ, ಇಷ್ಟೊತ್ತು ತಡ ಮಾಡ್ರಿ, ಲಗುನ ಬರ್ಬೇಕು ಬೇಡ. ಹೊಂಟುತ್ಲೆ ಬಿಸ್ಲಾಗ ಬಂದಿರಲ್ಲ ಮನ್ಮಕ್ಳನ್ನ ಕರ್ಕೊಂಡು ಹಸೆ ಮೈ ಬೇರೆ ಅರ್ಶನ ಹಚ್ಚಿದ ಮೈ. ನಾನು ಅದನ್ನ ನೀವ ನಾಟಾಕ ಬರ್ತಾರಂತೇಳಿ ಉಪ್ಪಿಟ್ಟು ತಿರಿ ಬಿಟ್ಕೊಂಡು ಕುಂತ ಗಿರ್ಜಿ ಇನ್ನ ಬರೋಲ್ರಿ ಇನ್ನ ಬರೋಲ್ರಿ ಇನ್ನ ಬರೋಲ್ರಿ ಅನ್ಕೋತ ನಾನು ಹಸು ಆಗಿತ್ ಬಿಡುವ. ನಾ ಮಾತ್ರ ತಿಂದಿನಿ, ಇವ್ ಯಾವ ತಿಂದ ಇಲ್ಲ ನೋಡಿನ. ಅಯ್ಯವ್ವ, ನಿನ್ನ ಮಗಳನ್ನ ಕೇಳ ಯಾಕೆ ತಡ ಆತಂತ ಹೇಳಿ ಅಕ್ಕಿ ಹೇಳ್ತಾ. ಯಾಕೆ ಪೂಜೆ ಏನ್ರ ಆತ? ಅದೇನಿಲ್ಲ, ಇವರ ಹೇಳೋದು ಲೇಟ್ ಮಾಡ್ರ, ಹತ್ತುವರೆ ಆದ್ರೂ ಎದ್ದಿದ್ದಿಲ್ಲ. ಅವ್ರ ಬಾಗ್ಲ ಬಿಡದು ಎದ್ದು ಅದ್ರ ಒಳಗೆ ಜಳಕ ಮಾಡಿ ಮತ್ತು ಮನೆ ಪೂಜೆ ಮಾಡಿ, ಮನೆ ಸಸಿನ ಹೆಂಕರ ಹೋಗೋರು ಬರ್ದವ, ಮತ್ತೆ ಮನೆ ಪೂಜೆ ಮಾಡಿ ಮನೆಯವರೆಲ್ಲ ಅವ್ರು ನಾಷ್ಟ ಮಾಡೇ ಹೋರಂದ್ರೆ ಮತ್ತೆ ಟೈಮ್ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ನಾಷ್ಟ ಮಾಡಿ ಬರೋದು ಲೇಟ್ ಆತವ. ಪೂಜೆ ತಲೆ ಬುದ್ಧಿಗಿದೆ ಐತಿಲ್ಲವ, ಈಗ ಹತ್ತುವರೆಗೆ ಆತಾರ ಗಂಡನ ಮನ್ಯಾಗ ಒಂದೇ ದಿನ ಬೇರೆ. ಮೊದ್ಲೇ ಹೇಳಿ ಕಳ್ಸಿದ್ದಲ್ಲ, ಶಾಂತ ನೋಡು ಅದಾಳ ಹೇಳಿದ್ಲಲ್ಲ ನಿನಗೆ ಲಘು ಹೇಳಂತೇಳಿ. ಯವ್ವ ಏನನ್ನೋ ಗೊತ್ತಿಲ್ಲ, ನಿನ್ಗೆ ಗೊತ್ತಲ್ವ? ಆರು ಗಂಟೆ ಮೇಲೆ ನಾನು ನಿದ್ದೆ ಹತ್ತತನ. ರವಿವಾರ ರವಿವಾರ ಕಾಲೇಜ್ ಸೂಟಿ ಇದ್ರು ಆರು ಗಂಟೆಗೆ ಎದ್ದು ಕುಂತು ಬಿಡ್ತೀನಿ ಅಂತದು ಯಾಕೋ ನಿದ್ದೆ ತೊಗೊಂಡ್ಬಿಡ್ತು ಅಲ್ಲೇ. ಹೋಗ್ಲಿ ಬಿಡಿ ಗಿರ್ಜಿ, ಅದಕ್ಕೆ ಯಾಕೆ ಬೈತಿ? ಅಲ್ಲ ಶಾಂತಕ, ಗಂಡನ ಮನೆಯ ಏನು ಅಂದಾರ ಬಿಟ್ಟಾರ ಹತ್ತುವರೆ ತನಕ ಮಕ್ಕೊಂಡ್ರೆ ಸಸಿ ಅದಕ್ಕಿ ಅಲ್ಲ ಚಂದ ಅನ್ಸತ್ ನಿನಗೆ ಏನು ತಿಳ್ಕೊಂಡಿದ್ದಾರೆ ಹೇಳೋರು. ಇವ ಅಕ್ಕಿ ಪಲ್ಲವಿ ಏನೋ ಅಂತ ಕೊಂಕ ಮಾತಾಡಿದ್ಲಿ ಕಿಟ್ಟೊತ್ತು ಮಕ್ಕೊಂಡಿದ್ದಕ್ಕೆ, ಮತ್ತು ಅವ್ರ ಅತ್ತಿ ಈಕಿ ಸಪೋರ್ಟಾಗಿ ಮಾತಾಡಿಲ್ಲ ತಗೋ, ಹಂಗೇನ ಸಸಿನ ಬಿಟ್ಟು ಕೊಡ್ಲಿಲ್ಲಕ್ಕಿ. ಏನು ಒಂದೇ ದಿನ ಆಯ್ತು ತಗೋ, ಯಾಕೆ ತಲೆ ಕೆಡ್ಸ್ಕೊತಿ?
ಪೂಜವ ಹೋಗುವ, ಸೀರೆ ಗಿರಿ ಉಟ್ಕೋಗು. ನಿನ್ನ ಗಂಡಗ ಅಲ್ಲಿ ಇದನ್ನ ಇಟ್ಟೆ ನೋಡು ಪಂಚಶಲ್ಲಿ, ಅದನ್ನ ಹಾಕೊಂಡ ರೆಡಿ ಯಾಕಂತ ಹೇಳು. ಅಯ್ಯೋ ನಾಷ್ಟ ಮಾಡ್ತೀರಲ್ಲ ಶಾಂತಕ. ಇವ ನಿನ್ನ ದೊಡ್ಡ ಉಪ್ಪಿಟ್ಟು ಯಾವ ತಿಂದಾನ? ಅವ್ರ ಮನ್ಯಾಗ ಬಿಸಿ ಬಿಸಿ ದೋಸೆ ಮಾಡಿದ್ರು ಅವ್ರು, ತಿಂದು ಬಂದೆ ನಾವು. ಅವು ನಿನ್ನ ಅಳಿಯ ತಿಂದು ಒಳೆ ತಿಂದಾನ ಉಪ್ಪಿಟ್ಟು. ಚಾ ಇದ್ರ ಚಾ ಮಾಡಿ ಕುಡಿಸೋಂಗ. ರೆಡಿ ಆಗ್ಲಿ, ಬಡ ಬಡ ನೀರು ಮಾಡಿ ಮುಗ್ಸೋಣಂತ. ಗಿರ್ಜತ್ತೀರ ಬಾರ ಪಾರಿ. ಓಹ, ನಮ್ಮ ಅತ್ತಿಯರು ಬಂದ ಬಿಟ್ರೆ ಯಾಕ್ಲಿ ಅಲ್ಲೇ ಉಳಿ ಅಂದೇನು ನನಗೆ? ನೀವಿಲ್ದ ಮನಿ ಬಡ ಬಡ ಅನ್ಸತ್ ಬಿಟ್ರಿ ಅತ್ತೀರ. ನೀವಿದ್ದಾಗ ನಿಮ್ಗೆ ಕರ್ಕಿರ ಮಾಡ್ತೇನೆ ನಾನು. ನೀವಿಲ್ದಾಗ ನನಗೆ ಮನಿ ಎಲ್ಲ ಒಂಥರ ಸೈಲೆಂಟ್ ಆಗ್ಬಿಟ್ಟೈತೆ, ಬಿಕೋ ಅನ್ನಕತ್ತೈತ್ ಬಿಡ್ರಿ ಅತ್ತೀರ. ಹ್ಞೂ ಅಂತಿದ್ದಿದ್ ಬಿಡಿ ನಿನಗೆ. ಆತನ ಕೆಲಸ ಎಲ್ಲ ಎಮ್ಗಳ ನೀರಿಟ್ಟಿಯೇ? ಹ್ಞೂ ರೀ ಇಟ್ಟೇನಿ. ಯಾಕೋ ಅದು ಗೌರಿ ಐತಲ್ರಿ, ನಿನ್ನಿಂತ್ರ ಹಿಂಡೆ ಇಲ್ಲ. ನೀವಿದ್ರ ನೀವ ಹಿಂಡ್ತೀರ, ನಾ ನನಗೆ ಯಾಕೋ ಹಿಂಡಲಿಲ್ಲ ಬಿಡ್ರಿ. ಅದು ಎಷ್ಟೊತ್ತು ಗುದ್ದಾಡಿನಿ, ಅತ್ತಿಯರ ಬಂದು ಹಿಂಡ್ಕೋ ಅಲ್ರಿ ಬಿಡು ಅಂತ ಹೇಳಿ ಸುಮ್ಮಾಗ್ಬಿಟ್ಟೆ. ಅದು ನನ್ನ ಕೈಲಿ ಹಿಂಡ್ಕೋತೈತೆ. ನಿಮ್ಮ ಮಾವನ ಕೈಲಿ ಹಿಂಡಂಗಿಲ್ಲ ಅದ. ನಿಮ್ಮ ಮಾವಗಟ್ ಹಿಂಡ್ ಅನ್ಬೇಕಲ್ವ? ಏ ಅವರು ಭಾಳ ಕಷ್ಟಪಟ್ಟು ಬಿಡ್ರಿ, ಅದು ಯಾಕೋ ಹಾಲ ಕೊಡ್ಲಿಲ್ಲ ನಿನ್ನೆ. ಅತ್ತಿಯರು ಬಂದು ಅವ್ರ ಹಿಂಡ್ತಾರ ಬಿಡು, ಅವ್ರ ಅಪ್ಪ ಕೊಟ್ಟಿದ್ದದು, ನಮ್ಮ ಮಾತು ಕೇಳಂಗಿಲ್ಲ ಅಂದ್ರೆ ಅವ್ರ ನಾವು ಸುಮ್ಮಾಗ್ಬಿಟ್ಟು. ಆತ್ ತಗೋ, ಇನ್ನೇನು ಎಲ್ಲಿ ಹೋಗೋದಿಲ್ಲ, ನಾನು ಹಿಂಡ್ತೇನಂತ. ಇವ್ರೇನು ಗಿರಿಜಾವತಿಯವ್ರು ಆಗ ಕುಂಡ್ರಸ್ತಾನ ಆರತಿಗೆ, ಆಗ ಕುಂಡ್ರಸ್ತಾನ ಆರತಿಗೆ ಅಂತ ಅಂದ್ರು. ನಾ ಬಡ ಬಡ ರೊಟ್ಟಿ ಮಾಡಿ ಮುಗಿಸಿ ಗ್ಯಾಸ್ ಕಟ್ಟಿಸೇ ತೊಳಿಲಿಲ್ಲ, ಹಂಗೆ ಬಿಟ್ಟು ಬನ್ನಿ ಕೆಲಸ ಅಲ್ಲೇ. ನೀ ಇಲ್ದ ಆಗೋದಿಲ್ಲ ಅದು ಮುಂದೆ. ಒಂದು ಬಾಜುಕಿನ ಮನೆ ಒಂದು ನಾಲ್ಕು ಮಂದಿ ಒದ್ರ ಬರೋಕೆ ಹೋಗಿ. ಇವ್ರು ಇಬ್ರು ಸಿಕ್ಕಿ ಸೀರೆ ಉಟ್ಕೊಂತ ಹೇಳಿ ನಿಕ್ಕಿಗೆ. ಪೂಜಿ ಇಲ್ಲೇ ನಿಂತಿಲ್ವಾ, ಹೋಗು ನಿನ್ ಗಂಡ ಅರ್ಬಿ ಹಾಕೋ ಹೋಗಂತ ಹೇಳೋಗ, ನೀನು ಸೀರೆ ಒಂದು ಉಟ್ಕೊಂಬರೋಕೆ ಹೋಗಿ. ಹಾಂ ಬೇ ಹೋಗ್ತೇನೆ. ಆ ಹಾ ಹಾ ಮದ್ಮಗಳ ಕಳ ಬಂದ್ಬಿಟ್ಟೈತಿ. ಹಾಂ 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 ಜೋರ ಸಿ ಐನೀರ. ಆ ಬರ್ರಿ ಸೀರೆ ಉಡ್ಸ್ಬರ್ರ ನಾ. ಓಕೆ ಯವ್ವ ಹೋಗು, ಮದುವೆ ಆತು, ಇನ್ನು ನೀನು ಉಟ್ಕೋ ಹೋಗು. ನಾನು ನಾಲ್ಕು ಮಂದಿ ಒದ್ರಿ ಬರ್ತೇನೆ ನಿಮ್ಮ ಅವ್ವ ಹೇಳ್ದಂಗೆ, ಮತ್ತೆ ತಡ ಆಕೈತಿ. ನಿಮ್ಮ ಅಣ್ಣ ಊಟಕ್ಕೆ ಬರಾವಂದ, ನೀನು ಊಟಕ್ಕೆ ಬಂದಿಲ್ಲ, ನಾವು ಲಘು ಹೋಗ್ಬೇಕು. ಅತ್ತಿಯರ ಏನು ಇಲ್ಲೇ ಟಿಕಾಣಿ ಊರು ಬಿಡ್ತೀರಾ ಏನು ಮನೆಗೆ ನೀವು ಬರ್ತೀರಾ? ಅಯ್ಯ ಅಯ್ಯ ಬರ್ತೇನೆ ಬಿಡ್ಲಿ, ನೀನು ಇಲ್ಲೇ ಇಟ್ಕೋತಾ ಗಿರಿಜ್ ನನ್ನ ಆಕಿ ಹದ ಮುಗ ಅಂತಲೇ ಆಟತಾಳ ನನ್. ಅಯ್ಯೋ ಅಯ್ಯ ದೊಡ್ಡವ ಹಂಗೆ ಯಾಕಂತೀವಿ ನೋಡ್ಲಿಕ್ಕೆ ಹೆಂಗಂತಾಳ. ಹ್ಞೂ ಆತ್ ತಗೋ ಹೋಗ್ಲಿ, ತಡ ಮಾಡಬೇಡ ಹೋರಿ. ಗಿರ್ಜಿ ನಂಗೆ ತಲೆ ಒಂಥರ ಗಾಡ್ಯಾಗ ಬನ್ನಿಲ್ಲ, ತಂಪಿಗೆ ತಲೆ ನೂಸ್ದಂಗೆ ಆಕತೈತಿ. ಒಂದು ಕಪ್ ಬಿಸಿ ಬಿಸಿ ಚಾ ಕೊಡುವ, ಚಾ ಕುಡ್ದು ನಾನು ಕುಂಡಿರ್ತೇನೆ. ಹ್ಞೂ ಆತು, ಚಾ ಕೊಡ್ತೀನಿ ನಿಮಗೂ. ಪರವ ನೀನು ಒಂದು ಕಪ್ ಚಾ ಕುಡ್ದ ಕರ್ಯಾಕ ಹೋಗಂತೆ. ಪೂಜಾ ಹೋಗಿ ರೆಡಿ ಆಗಿ ಹೋಗ್ಲಿ. ಹಾಂ ಓಕೆ. ಅಯ್ಯ ನಾನು ಬೋರ್ವಾಲ್ ಸರ ಕೊಡ್ತೀನಿ ತಡಿ ಪೂಜಿ. ಹಾಂ ಬರ್ರಿ, ಚಾ ಕೊಡ್ತೀನಿ, ಕುಡ್ದು ನಿಮ್ಮ ನಿಮ್ಮ ಕೆಲಸ ಮಾಡಿ ಬರ್ರಿ ಲಗುನ. ಆರತಿ ಮಾಡಿ ಮುಗಿಸ್ಬಿಡೋಣಂತೆ.